ಮನೆ ಕಟ್ಟುವ ಕನಸನ್ನ ನನಸು ಮಾಡಲಿದೆ ಶ್ರೀನಂದಿ ಪ್ರಾಪರ್ಟೀಸ್. ಎಕ್ಸ್ಕ್ಲೂಸಿವ್ ಆಫರ್ ಜೊತೆಗೆ ಆಕರ್ಷಕ ಬೆಲೆಯಲ್ಲಿ ಸೈಟುಗಳು ಲಭ್ಯ. ಹಿಂದೆಂದೂ ಕಂಡು ಕೇಳರಿಯದ festival buyback offer. Borewell ಹಾಗೂ ಸಿಸಿಟಿವಿಯ ವಿನೂತನ ಸೇವೆ ಆರಂಭದಲ್ಲಿಯೇ ಲಭ್ಯ. ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಕನಸಿನ ಮನೆ ನಿರ್ಮಾಣದ ಕನಸನ್ನ ಸಾಕಾರಗೊಳಿಸಲು ಸಿದ್ಧವಾಗಿದೆ ಶ್ರೀನಂದಿ ಪ್ರಾಪರ್ಟೀಸ್. ನೂರಾರು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವಂತಹ ಹುಬ್ಬಳ್ಳಿಯ ಶ್ರೀ ನಂದಿ ಪ್ರಾಪರ್ಟೀಸ್ ಈಗ ವಿಶಿಷ್ಟ ಹಾಗೂ ವಿನೂತನ ಮಾದರಿಯಲ್ಲಿ ಗ್ರಾಹಕರಿಗೆ ಸೇವೆ ಒದಗಿಸಲು ಮುಂದಾಗಿದೆ. ಸೈಟ್ ಖರೀದಿಯಿಂದಲೇ ನಿಮಗೆ ವಿಶೇಷ ಬೋರ್ವೆಲ್ ಸೇವೆಯಿಂದ ನೀರಿನ ಸೌಲಭ್ಯ ದೊರೆಯಲಿದೆ. ಕಾರ್ಪೊರೇಷನ್ ವಾಟರ್ ಕನೆಕ್ಷನ್ ಇದ್ರೂ ಗ್ರಾಹಕರ ಅವಶ್ಯಕತೆ ಅನುಗುಣವಾಗಿ ಒದಗಿಸಲಾಗುತ್ತದೆ. ಅಲ್ಲದೆ ಸೋಲಾರ್ ಬೀದಿ ದೀಪಗಳು ಹಾಗೂ ಸಿಸಿಟಿವಿ ವ್ಯವಸ್ಥೆ ಆರಂಭದಿಂದಲೇ ಕೊಡಮಾಡುವ ಏಕೈಕ ಸಂಸ್ಥೆಯಾಗಿದೆ. ಗೋಕುಲದಲ್ಲಿ ನಂದಿ ರೆಸಿಡೆನ್ಸಿ, ಕುಸುಗಲ್ ರಸ್ತೆಯಲ್ಲಿ ನಂದಿ ಹೆರಿಟೇಜ್, ಬೈರೇದೇವರಕೊಪ್ಪ ಹಾಗೂ ಗಾಮನಗಟ್ಟಿಯಲ್ಲಿ ತಪೋವನ್ ಝೆನ್ ಪಾರ್ಕ್ ಹಾಗೂ ನಂದಿ Residency North East Phase Two ಕೂಡ ಗ್ರಾಹಕರ ಮನಸ್ಸಿನಲ್ಲಿ ಹೊಸ ಸಂಚಲನ ಸೃಷ್ಟಿಸಿರುವಂತಹ ಪ್ರಾಜೆಕ್ಟ್ಗಳಾಗಿವೆ. ದಸರಾ ಹಾಗೂ ದೀಪಾವಳಿ ಧಮಾಕ ಆಫರ್ ನೀಡಿದ್ದು, ಬೈಬ್ಯಾಕ್ ಗ್ಯಾರಂಟಿ ನೀಡಿರುವಂತಹ ವಿನೂತನ ಪ್ರಯತ್ನ ಮಾಡಿರುವ ಹೆಮ್ಮೆಯ ಸಂಸ್ಥೆಯಾಗಿದೆ.
ಅಮ್ಯುನಿಟೀಸ್ ಬಂದು ಒಳ್ಳೊಳ್ಳೆ ಥರದ ಅಮ್ಯುನಿಟೀಸ್ ಕೂಡ ನಾವು ಕಂಪ್ನಿ ಕಡೆಯಿಂದ ಫಾರ್ವರ್ಡ್ ಮಾಡ್ತಾ ಇದ್ದೀವಿ. ವಾಟರ್ ಫೆಸಿಲಿಟೀಸ್ ಆಗಿರ್ಬೋದು, ಆಮೇಲೆ ಸರೌಂಡಿಂಗ್ ಆರ್ಚ್ ಸಿಸ್ಟಮ್ ಆಗಿರ್ಬೋದು, ಆಮೇಲೆ ಚಿಲ್ಡ್ರನ್ಸ್ ಗೇಮ್ ಏರಿಯಾ, ಗಾರ್ಡನ್ಸ್, ಈ ಥರ ಎಲ್ಲ ಒಂದು ಒಳ್ಳೆಯ ಅಮ್ಯುನಿಟೀಸ್ ಕೂಡ ಕೊಡ್ತಾ ಇದ್ದೀವಿ ಸರ್. ಇವಾಗ ನೋಡಿ, ಮುಂದೆ ಬರುವಂಥ ದಿನಗಳಲ್ಲಿ ಏರ್ಪೋರ್ಟಿಗೆ ಕೂಡ ಈಗ ಪ್ರೆಸೆಂಟ್ ಆಗಿ ನಮ್ದು ಎಕ್ಸಾಂಪಲ್ ಒಂದು ಬೆಂಗಳೂರು ಸಿಟಿನ ಹುಬ್ಳಿ ಸಿಟಿ ಕನ್ಸ್ ಕನ್ಸಿಡರ್ ಮಾಡಿದರೆ, ಈಗ ಹುಬ್ಳಿ ಒಳಗೆ ಒಂದೂವರೆ ಕಿಲೋಮೀಟರ್ ಏರ್ಪೋರ್ಟಿಂದ ನಿಯರ್ ಬೈ ಪ್ಲೇಸಸ್ ಕೂಡ ನಾವು ಕೊಡ್ತಾ ಇದ್ದೀವಿ. ಎಕ್ಸಾಂಪಲ್ ನಿಮ್ಗೆ ಇನ್ಫೋಸಿಸಿಂದ ಟೂ ಕಿಲೋಮೀಟರ್ ಡಿಸ್ಟೆನ್ಸ್ ಒಳಗೆ ನಮ್ಮದು ನಂದಿ ರೆಸಿಡೆನ್ಸಿ ಫೇಸ್ ಟು ಅಂತ ಮಾಡ್ತಾ ಇದ್ದೀವಿ. ಅಲ್ಲಿ ಪೇಮೆಂಟ್ ಆಪ್ಷನ್ ಬಂದು ನಿಮಗೆ ಇ ಎಮ್ ಐ ಆಪ್ಷನ್ ಕೊಡ್ತಾ ಇದ್ದೀವಿ. ಇಯರ್ಲಿ ನಿಮಗೆ ಫೋರ್ ಇನ್ಸ್ಟಾಲ್ಮೆಂಟ್ ಆಪ್ಷನ್ ಕೂಡ ಕೊಡ್ತಾ ಇದ್ದೀವಿ. ಬೈಬ್ಯಾಕ್ ಆಪ್ಷನ್ ಕೂಡ ಕೊಡ್ತಾ ಇದ್ದೀವಿ. ಒಂದು ಲೇಔಟ್ನ ಯಾವ ತಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಒಂದು I T company ಥರ ನಾವು ಅಮ್ಯುನಿಟೀಸ್ ಕೊಡ್ತಾ ಇದ್ದೀವಿ. ಅಂದ್ರೆ ಕಸ್ಟಮರ್ ತಮ್ಮ ಫ್ಯಾಮಿಲಿ ಸಹಿತ ಮನಿ ಕನ್ಸ್ಟ್ರಕ್ಷನ್ ಮಾಡಿಕೊಂಡ್ರು ಕೂಡ ಒಂದು ಒಳ್ಳೆ ಔಟ್ಲುಕ್ ಏರಿಯಾದಾಗಿರುವಂಥ ಫೀಲ್ಸ್ ಬರಬೇಕು. ಆ ಥರ ಎಲ್ಲ ನಾವು ಕಂಪ್ನಿ ಕಡೆಯಿಂದ ಅಮ್ಯುನಿಟೀಸ್ ಕೊಡ್ತಾ ಇದ್ದೀವಿ. ಫ್ರಂಟ್ ಎಲ್ಲ ಆರ್ಚ್ ಸಿಸ್ಟಮ್ ಕೊಡ್ತಾ ಇದೀವಿ, ಗೇಟೆಡ್ ಕಮ್ಯುನಿಟಿ ಕೊಡ್ತಾ ಇದೀವಿ, ಚಿಲ್ಡ್ರನ್ಸ್ ಗೇಮ್ ಏರಿಯಾ ಕೂಡ ಕೊಡ್ತಾ ಇದೀವಿ. ವಾಟರ್ ಫೆಸಿಲಿಟೀಸ್ ಕೂಡ ಟೂ ಟ್ಯಾಪ್ ವಾಟರ್ ಫೆಸಿಲಿಟೀಸ್ ಕೂಡ ನಾವು ಕಂಪ್ನಿ ಕಡೆಯಿಂದ ಕೊಡ್ತಾ ಇದ್ದೀವಿ.
ಗ್ರಾಹಕರಿಗೆ ಅನುಕೂಲವಾಗುವ ರೀತಿಯಲ್ಲಿ ಪೇ ಆಪ್ಷನ್ ಇಡಲಾಗಿದ್ದು, ಗ್ರಾಹಕರ ಮನರಂಜನೆಗಾಗಿ ಲಕ್ಕಿ ಡ್ರಾ ಕೂಡ ಇರಲಿದೆ. ಇನ್ನು ಇನ್ನೂರಕ್ಕೂ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿದ್ದು, ಅಪಾರ್ಟ್ಮೆಂಟ್ ಫ್ರಂಟ್ ಲೊಕೇಶನ್ ಹಾಗೂ ಹೊಸ ಪ್ರಾಜೆಕ್ಟ್ ಕೂಡ ಕೆಲವು ದಿನಗಳಲ್ಲಿ ಬರ್ತಾ ಇವೆ. ಕನಸಿನ ಮನೆ ನಿರ್ಮಾಣ ಮಾಡುವವರಿಗೆ ಸುವರ್ಣಾವಕಾಶ ನೀಡುವ ಜೊತೆಗೆ ಜನರಿಗೆ ಆರ್ಥಿಕ ಹೊರೆ ತಗ್ಗಿಸುವ ಮೂಲಕ ಗುಣಮಟ್ಟದ ಸೇವೆ ನೀಡಲಿದೆ. ಹಾಗಿದ್ರೆ ಮತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಶ್ರೀನಂದಿ ಪ್ರಾಪರ್ಟೀಸ್, ಸ್ಟೆಲ್ಲಾರ್ ಮಾಲ್, ಎರಡನೇ ಮಹಡಿ, ವಿದ್ಯಾನಗರ, ಹುಬ್ಬಳ್ಳಿ. ದೂರವಾಣಿ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಒಂದು ಏಳು ಐದು ಐದು ಸೊನ್ನೆ.